ಓಂ ಗುರುಭ್ಯೋ ನಮಃ. ಬಂಧುಗಳೇ, ಒಬ್ಬ ವ್ಯಕ್ತಿ ಕಾರಿನಲ್ಲಿ ಕುಳಿತು ಪ್ರವಾಸಕ್ಕೆ ಹೋಗಿರ್ತಾನೆ. ಹತ್ತಾರು ಊರುಗಳನ್ನು ನೋಡ್ತಾ ಸಾವಿರಾರು ಕಿಲೋಮೀಟರ್ ಅಂತರದವರೆಗೆ ಆತ ಕಾರಿನಲ್ಲಿ ಕುಳಿತು ಪ್ರವಾಸ ಮಾಡಿರ್ತಾನೆ. ಅಷ್ಟು ದೂರದ ಸ್ಥಳದಲ್ಲಿ ಹೋದಾಗ ಕಾರು ಒಮ್ಮೆ ಆ ವ್ಯಕ್ತಿಗೆ ಪ್ರಶ್ನೆ ಮಾಡುತ್ತೆ, ಇನ್ನೂ ಎಷ್ಟು ದೂರ ಅಂತ ನಾನು ನಿನ್ನನ್ನು ಹೊತ್ಕೊಂಡು ಹೋಗಲಿ, ನನಗೆ ಸಾಕಾಗಿದೆ ಅಂತ ಕಾರು ಹೇಳುತ್ತೆ. ಕಾರಿನ ಮಾತಿಗೆ ಇವನಿಗೆ ಕೋಪ ಬರುತ್ತೆ. ನೀನೆಲ್ಲಿ ತಂದಿದ್ದೀಯಾ ನನ್ನನ್ನು, ನಾನು ನಿನ್ನನ್ನು ತಂದಿದ್ದೀನಿ ಅಂತ ಅಂತಾನೆ. ಅದಕ್ಕೆ ಕಾರಿಗೂ ಕೋಪ ಬರುತ್ತೆ. ನೀನು ಹೇಗೋ ತರೋಕ್ ಸಾಧ್ಯ, ನೀನೇನು ನನ್ನ ತಲೆಯ ಮೇಲೆ ಹೊತ್ಕೊಂಡು ತಂದಿದ್ದೀಯಾ ಅಂತ ಕಾರ್ ಅನ್ನುತ್ತೆ. ಅದಕ್ಕವನು ಮತ್ತೆ, ನೀನು ಹೇಗೆ ನನ್ನನ್ನು ತರೋಕ್ ಸಾಧ್ಯ, ನಾನೇ ನಿನ್ನ ತಂದಿರೋದು ಅಂತ ಮತ್ತೆ ಉಚ್ಚರಿಸ್ತಾನೆ. ಅದಕ್ಕೆ ಕಾರಿಗೆ ಮತ್ತಷ್ಟು ಕೋಪ ಹೆಚ್ಚಾಗುತ್ತೆ. ಕೋಪ ಹೆಚ್ಚಾಗಿ, ಸರಿ, ಇನ್ನು ಮುಂದೆ ನಾನು ನಿನ್ನನ್ನು ಎಲ್ಲಿಯೂ ತೆಗೆದುಕೊಂಡು ಹೋಗಲ್ಲ, ನೀನು ನನ್ನ ಮೇಲೆ ಕೂಡಬೇಡ ಅಂತ ಕಾರ್ ಹೇಳುತ್ತೆ. ಏ ಸರಿ ಹೋಗು ಅಂತ ಆತ ಹೇಳ್ತಾನೆ. ಇನ್ನೇನು ಬಂಧುಗಳೇ, ಸಾವಿರಾರು ಕಿಲೋಮೀಟರ್ ಅಂತರದವರೆಗೆ ಹೋಗಿದ್ದ ಆ ಮನುಷ್ಯ ಕಾರನ್ನು ಅಲ್ಲೇ ಬಿಟ್ಟು ಮರಳಿ ಊರಿಗೆ ಬರುವುದು ಅಂದರೆ ಏನು, ಅವನ ಗತಿ ಏನಾಗಿರಬೇಕು? ನಿಮ್ಮ ಗಮನಕ್ಕೆ ಬಂದಿರುತ್ತೆ ಅವನ ಗತಿ ಏನಾಗಿರುತ್ತೆ ಅಂತ. ಇಲ್ಲಿ ತಿಳ್ಕೊಳ್ಳೋದೇನಿದೆ ಅಂದರೆ, ಆ ವ್ಯಕ್ತಿ ನಾನು ನಿನ್ನಿಂದಲೇ ಬಂದಿದ್ದೇನೆ, ನಿನ್ನಿಂದಲೇ ಇಷ್ಟು ಪ್ರವಾಸ ಸಾಧ್ಯವಾಯಿತು ಅಂತ ಹೇಳಿದರೆ ಕಾರಿಗೂ ಆನಂದ ಆಗ್ತಿತ್ತು, ಜಗಳವೂ ಆಗ್ತಿರಲಿಲ್ಲ, ಆತನಿಗೆ ಮರಳಿ ಬರುವ ಕಷ್ಟವೂ ತೆಗೆದುಕೊಳ್ಳಬೇಕಾಗುತ್ತಿರಲಿಲ್ಲ. ಇದೇ ರೀತಿಯಾಗಿ ಜೀವನದಲ್ಲಿಯೂ ಕೂಡ ಕೆಲವೊಬ್ಬರು ಅನೇಕರಿಂದ ನೆರವು ಪಡೆದು ಉನ್ನತ ಸ್ಥಾನಕ್ಕೇರ್ತಾರೆ. ಉನ್ನತ ಸ್ಥಾನಕ್ಕೇರಿದ ಮೇಲೆ ಅವರಿಗನಿಸುತ್ತೆ, ನಾನು ನನ್ನ ಪ್ರಯತ್ನದಿಂದಲೇ ಈ ಸ್ಥಾನವನ್ನು ಮುಟ್ಟಿದ್ದೆ, ನನ್ನಿಂದಲೇ ಜನರಿಗೆ ಸಹಾಯವಾಗ್ತಿದೆ ಏನೋ ಅನ್ನುವಂಥ ಭಾವ ಬಂದು ಬಿಡುತ್ತೆ. ಹಾಗೇನಾದರೂ ಆದರೆ ನೆರವಾದವರು ನೊಂದು ನೆರವನ್ನು ನಿಲ್ಲಿಸಿ ಬಿಡುತ್ತಾರೆ. ನಿಲ್ಲಿಸಿಬಿಟ್ರೆ ಪ್ರಗತಿಯ ಕಳಸವನ್ನೇರಿದ ಆತ ಒದ್ದಾಡ್ತಾ ಒದ್ದಾಡ್ತಾ ಮತ್ತೆ ಮೂಲ ಸ್ಥಾನಕ್ಕೆ ಬರಬೇಕಾಗುತ್ತೆ. ಇದು ನಿಮಗೂ ಗೊತ್ತು. ಅದಕ್ಕೆ ನಾನು ಹೇಳುವುದು, ನೆರವಾದವರನ್ನೇ ಮಹಾನ್ ಎಂದು ತಿಳಿದು ಪ್ರಗತಿಯ ಕಳಸದ ಮೇಲೆಯೇ ಕುಳಿತುಕೊಳ್ಳುವುದು ಜಾಣತನ ಎಂಬುದೇ ನನ್ನ ಮಾತು. ಧನ್ಯವಾದಗಳು.